ಕುಬೇರನ ಸಂಪತ್ತು ಅಪಾರವಾಗಿತ್ತು, ಆದರೆ ಅದರಿಂದ ಅವನ ಅಹಂಕಾರವೂ ಸಹ ಬಹಳನೇ ಇತ್ತು. ಆದರೆ ನಮ್ಮ ಗಣೇಶ ಹೇಗೆ ಕುಬೇರನ ಅಹಂಕಾರವನ್ನು ಮುರಿದು ಅವನಿಗೆ ಪಾಠವನ್ನು ಕಲಿಸ್ದ ಅನ್ನೋ ಕಥೆಯನ್ನು ತಿಳ್ಕೊಳ್ಳೋಣವಾ? ಇಂತಹ ಇನ್ನು ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಕುಬೇರ ಧನದ ಅಧಿಪತಿ ಮತ್ತು ಯಕ್ಷರ ರಾಜ. ಅವನು ಉತ್ತರ ದಿಕ್ಕಿನ ದಿಕ್ಪಾಲಕ ಮತ್ತು ಅವನ ಬಳಿ ಅಪಾರವಾದ ಸಂಪತ್ತು ಮತ್ತು ಐಶ್ವರ್ಯ ಇದೆ ಅಂತ ಹೇಳಲಾಗುತ್ತೆ. ಒಮ್ಮೆ ಕುಬೇರ ತನ್ನ ಸಂಪತ್ತನ್ನು ಕಂಡು ಅಹಂಕಾರಪಟ್ಟು ಅದನ್ನು ಪ್ರದರ್ಶಿಸಬೇಕು ಅಂತ ನಿರ್ಧರಿಸ್ತಾನೆ. ಹಾಗಾಗಿ ಅವನು ಕೈಲಾಸಕ್ಕೆ ಹೋಗಿ ಶಿವ ಪಾರ್ವತಿಯರನ್ನು ತನ್ನ ಮನೆಯ ಊಟಕ್ಕೆ ಬರಬೇಕೆಂದು ಆಹ್ವಾನಿಸ್ತಾನೆ. ಆದರೆ ಕುಬೇರನ ಉದ್ದೇಶವನ್ನು ಅರಿತಿದ್ದ ಶಿವ ತಮ್ಮ ಬದಲಾಗಿ ತಮ್ಮ ಮಗ ಗಣೇಶನನ್ನು ಊಟಕ್ಕೆ ಕಳಿಸುವುದಾಗಿ ಹೇಳ್ತಾರೆ. ಅದರಂತೆ ಗಣೇಶ ಕುಬೇರನ ಮನೆಯ ಊಟಕ್ಕೆ ಹೋಗ್ತಾನೆ. ಕುಬೇರ ಗಣೇಶನನ್ನು ಸ್ವಾಗತಿಸಿ ಅವನಿಗೆ ತನ್ನ ಅರಮನೆಯ ವಿಶೇಷ ಖಾದ್ಯಗಳ ಭೋಜನದ ವ್ಯವಸ್ಥೆಯನ್ನು ಮಾಡ್ತಾನೆ. ಗಣೇಶ ಅದನ್ನು ತಿನ್ನಲು ಆರಂಭಿಸ್ತಾನೆ. ಆದರೆ ನಿಮಿಷದಲ್ಲೇ ಅವೆಲ್ಲವೂ ಖಾಲಿಯಾಗುತ್ತೆ. ಮಾಡಿದ ಅಡಿಗೆಯನ್ನೆಲ್ಲ ಗಣೇಶನಿಗೆ ತಂದು ಅರ್ಪಿಸಿದರೂ ಸಹ ಗಣೇಶನ ಹೊಟ್ಟೆ ತುಂಬೋದೇ ಇಲ್ಲ. ನಂತರ ಗಣೇಶ ಒಂದೊಂದಾಗಿ ಎಲ್ಲವನ್ನೂ ತಿನ್ನಲು ಆರಂಭಿಸ್ತಾನೆ. ಅಡಿಗೆ, ಹಣ್ಣು, ಹಂಪಲು ಎಲ್ಲವೂ ಮುಗಿದ ಮೇಲೆ ಅಲ್ಲಿದ್ದ ಪಾತ್ರೆಗಳು ಸಹ ಗಣೇಶನ ಹೊಟ್ಟೆ ಸೇರುತ್ತೆ. ಇನ್ನೂ ತೃಪ್ತಿಯಾಗದ ಗಣೇಶ ಅರಮನೆಯಲ್ಲಿದ್ದ ಎಲ್ಲ ವಸ್ತುಗಳನ್ನು ಒಂದೊಂದಾಗಿ ತಿನ್ನಲು ಆರಂಭಿಸ್ತಾನೆ. ಎಲ್ಲ ವಸ್ತುಗಳು ಖಾಲಿಯಾದ ಮೇಲೆ ಕುಬೇರನನ್ನು ನೋಡುತ್ತಾ, ನನ್ನ ಹೊಟ್ಟೆಯನ್ನು ತುಂಬಿಸಿ ನನ್ನನ್ನು ತೃಪ್ತನಾಗಿಸು, ಇಲ್ಲದಿದ್ದರೆ ನಿನ್ನನ್ನೇ ನುಂಗಿಬಿಡ್ತೇನೆ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಕುಬೇರನಿಗೆ ಗಾಬರಿಯಾಗಿ ತಕ್ಷಣವೇ ಅವನು ಕೈಲಾಸಕ್ಕೆ ಓಡಿ ಹೋಗ್ತಾನೆ. ಅಲ್ಲಿ ಶಿವನನ್ನ ಪ್ರಾರ್ಥಿಸಿ ತನ್ನ ದುಃಖವನ್ನ ಹೇಳುತ್ತಾ ಗಣೇಶನನ್ನ ಹೇಗೆ ತೃಪ್ತಪಡಿಸಬೇಕು ಅಂತ ಕೇಳ್ತಾನೆ. ಆಗ ಶಿವ ಕುಬೇರನಿಗೆ, ನೀನು ಅಹಂಕಾರದಿಂದ ನೀಡಿದ ಊಟ ಎಂದಿಗೂ ಗಣೇಶನನ್ನ ತೃಪ್ತಿಗೊಳಿಸಲಾರದು. ಹಾಗಾಗಿ ನೀನು ಅಹಂಕಾರವನ್ನು ಬಿಟ್ಟು ನಿಜ ಭಕ್ತಿಯಿಂದ ಒಂದು ಹಿಡಿ ಅನ್ನವನ್ನು ನೀಡು ಅಂತ ಹೇಳ್ತಾರೆ. ಅದರಂತೆ ಕುಬೇರ ತನ್ನ ಅರಮನೆಗೆ ಹಿಂದಿರುಗಿ ತನ್ನ ಅಹಂಕಾರವನ್ನೆಲ್ಲ ತೊರೆದು ನಿಜ ಭಕ್ತಿಯಿಂದ ಒಂದು ಹಿಡಿ ಅನ್ನವನ್ನು ಗಣೇಶನಿಗೆ ಅರ್ಪಿಸ್ತಾನೆ. ಅದನ್ನು ತಿಂದ ಕೂಡಲೇ ಗಣೇಶನ ಹೊಟ್ಟೆ ತುಂಬಿ ಅವನಿಗೆ ತೃಪ್ತಿಯಾಗತ್ತೆ. ಕುಬೇರನಿಗೆ ತನ್ನ ತಪ್ಪಿನ ಅರಿವಾಗಿ ಗಣೇಶನ ಬಳಿ ಕ್ಷಮೆಯನ್ನ ಕೇಳ್ತಾನೆ. ಸಂಪತ್ತಿಗಿಂತ ವಿನಯ ದೊಡ್ಡದು, ಎಂದಿಗೂ ಜೀವನದಲ್ಲಿ ಅಹಂಕಾರವನ್ನು ಪಡಬಾರದು ಅನ್ನೋ ಪಾಠವನ್ನು ಹೇಳುತ್ತಾ ಗಣೇಶ ಕುಬೇರನನ್ನು ಕ್ಷಮಿಸಿ ಆಶೀರ್ವದಿಸ್ತಾನೆ. ಇಂತಹ ಇನ್ನು ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.